Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ಬ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಚಪಾತಿ ಮತ್ತು hirakayi ennegayi ಮಾಡೋಣ ಅಂತ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಬೆಳಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಏನಾದರೂ ಹಿಟ್ಟು ಪೂರಿ ಚಪಾತಿ ಈ ಥರ ಏನಾದ್ರು ಮಾಡ್ತೀನಿ ಅಂದರೆ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ಟು ಆಮೇಲೆ ಅದಕ್ಕೆ ಗ್ರೇವಿನ ಏನು ಮಾಡ್ತೀನೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವತ್ತು hirakayi ennegayi ಮಾಡೋಣ ಅಂತ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಬೇಕು. ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಇರಬೇಕು. ಇವಾಗ ಒಂದು ಸ್ವಲ್ಪ ಒಂದು 2-3 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಈ ರೀತಿ 4 ಹೀರೆಕಾಯಿನ 4 ಪೀಸಸ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೇ ಹುರ್ಕೊಬೇಕು. ಒಂದು 5 ನಿಮಿಷ ಹುರ್ಕೊಂತು ಅಂದರೆ ಸಾಕು. ಇವಾಗ ಹುರ್ಕೊಂಡಿದ್ದಾಯ್ತು. ಇವಾಗ ಅದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟ್ಗೆ ಇಟ್ಕೊತೀನಿ. ಇವಾಗ ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕು ಅಂದರೆ ಬಿಟ್ಕೊಬೋದು, ಇಲ್ಲಾಂದರೆ ಇದೇ ಎಣ್ಣೆನೇ ಜಾಸ್ತಿ ಹಾಕ್ಕೊಂಡಿದ್ದಾರೆ ಅಂದರೆ ಇದೇ ಎಣ್ಣೆ ಸಾಕು. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಅದಕ್ಕೆ ಇದೇ ಎಣ್ಣೆಲೇ ಒಂದು 3 ಸ್ಪೂನ್ ಆಗೋಷ್ಟು ಕಡಲೆ ಬೀಜ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಿದ್ದೀನಿ. ನೀವು ಬೇಕು ಅಂದರೆ ಕಾಯಿನೂ ಸಹ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕಡಲೆ ಬೀಜ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಕಾಯಿ ಏನು ಯೂಸ್ ಮಾಡಿಲ್ಲ. ಇವಾಗ 1 ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು 4 ಸ್ಪೂನ್ ಆಗೋಷ್ಟು ವೈಟ್ ಎಳ್ಳು, ಬಿಳಿ ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಹುರ್ಕೊಳ್ಳೋದ್ರಿಂದ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಜಾಸ್ತಿ ಬೇಯಿಸೋಷ್ಟೇನಿರಲ್ಲ. ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕ ಸೈಜ್ ಅಂದರೆ ಒಂದು ಗೋಲಿ ಗಾತ್ರದ ಚಿಕ್ಕದು ಗೋಲಿ ಬರುತ್ತಲ್ಲ ಆ ಗಾತ್ರದಷ್ಟು ಹುಣಸೆ ಹಣ್ಣು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಇವಾಗ ಹುರ್ಕೊಂಡಿದ್ದಾಯ್ತು, ಅದು ತಣ್ಣಗಾಗೋಕ್ಕೆ ಬಿಡಬೇಕು. ಇವಾಗ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಬರ್ಬೇಕು. ಜಾಸ್ತಿ ನುಣ್ಣಗೆಲ್ಲ ರುಬ್ಬಕ್ಕೆ ಹೋಗಬೇಡಿ. ಜಾಸ್ತಿ ನುಣ್ಣಗೆ ರುಬ್ಬಕ್ಕೆ ಹೋಯ್ತು ಅಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ಇವಾಗ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಮತ್ತು ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ತರ್ತರಿಯಾಗಿ ರುಬ್ಕೊಂಬರ್ಬೇಕು, ನೀರು ಹಾಕ್ಬಾರ್ದು. ಇವಾಗ ಅದೇ ಬಾಂಡಿಗೆ ಇನ್ನೂ 2 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಈರುಳ್ಳಿ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಹೀರೆಕಾಯಿ, ಅದನ್ನು ಹಾಕ್ಕೊತೀನಿ. ಹೀರೆಕಾಯಿನ ಹಾಕ್ಕೊಂಡು 1 ನಿಮಿಷ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಆ ಈರುಳ್ಳಿದು ಘಮ ಎಲ್ಲ ಇಟ್ಕೋಬೇಕು, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿ ಎಣ್ಣೆಗಾಯಿ ಆಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಕಡಿಮೆ ಆಯಿತು ಅಂದರೆ ಬೇಕಾದರೆ ಹಾಕ್ಕೊಬೋದು, ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕಾಗಲ್ಲ. ಇವಾಗ ಉಪ್ಪನ್ನ ಹಾಕ್ಕೊಂಡು 1 ನಿಮಿಷ ಚೆನ್ನಾಗಿ ಬಾಡಿಸಿದಾದ್ಮೇಲೆ ಇವಾಗ ರುಬ್ಕೊಂಡಿದ್ನಲ್ಲ ತರ್ತರಿಯಾಗಿ ಅದನ್ನು ಹಾಕ್ಕೊತಿದ್ದೀನಿ. ನುಣ್ಣಗೆ ರುಬ್ಕೊಳ್ಳೋಕೆ ಹೋಗ್ಬೇಡಿ, ತರ್ತರಿಯಾಗೆ ರುಬ್ಕೊಬೇಕು, ಆವಾಗಲೇ ಟೇಸ್ಟು. ನೀವೇನಾದರೂ ನುಣ್ಣಗೆ ರುಬ್ಕೊಂತು ನೀರು ಜಾಸ್ತಿ ಹಾಕಿ ರುಬ್ಕೊಂತು ಅಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ತರ್ತರಿಯಾಗೇ ಇರಬೇಕು. ಎಷ್ಟು ತರ್ತರಿ ಆಗುತ್ತೋ ಅಷ್ಟು ತರ್ತರಿಯಾಗೇ ರುಬ್ಕೊಳ್ಳಿ. ಸುಮ್ಮನೆ ಅದು ಪೌಡರ್ ಆದರೆ ಸಾಕು ಅಷ್ಟೆ. ಇವಾಗ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೊತೀನಿ.
ಇವಾಗ ನೀರು ಹಾಕ್ಕೊಂಡು ನಮಗೆ ಯಾವ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡು ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಪೌಡರ್ನ ಹಾಕ್ಬಿಟ್ಟು ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ. ಯಾಕಂದರೆ ಹೀರೆಕಾಯಿ ಎಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ. ಇವಾಗ ಏನು hirakayi ennegayi ಆ ಕಡೆ ಬೇಯೋಕ್ಕೆ ಇಟ್ಬಿಟ್ಟು ಈ ಸೈಡು ಚಪಾತಿನ ಮಾಡ್ಕೊತಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಎರಡು ಈ ರೀತಿ ಮಾಡ್ಕೊಂಡ್ರೇ ಟೈಮ್ ಆಗೋದು. ಇಲ್ಲ ಅದು ಬೇಯೋವರೆಗೂ ಬೇಯಲಿ ಆಮೇಲೆ ಮಾಡ್ಕೊಳ್ಳೋಣ ಅಂದರೆ ಟೈಮ್ ಸಾಕಾಗಲ್ಲ. ಅದಕ್ಕೋಸ್ಕರ ನಾನು ಇದೇ ರೀತಿಯೇ ಮಾಡ್ಕೊಳ್ಳೋದು. ಈ ಸೈಡು ಚಪಾತಿನ ಬೇಯಿಸ್ಕೊತಿದ್ದೀನಿ, ಹಾಗೆ ಲಟ್ಟಿಸ್ಕೊತಿದ್ದೀನಿ. ಚಪಾತಿ ಮಾಡ್ತು ಅಂದರೆ ಇದೇ ಕತೆ. ಇವಾಗ ಅದು ಬೇಯೋಷ್ಟರಲ್ಲಿ ಇನ್ನೊಂದು ಚಪಾತಿನೂ ಲಟ್ಟಿಸ್ಕೊತಿದ್ದೀನಿ. ಅಷ್ಟೊತ್ತಿಗೆ ಎಣ್ಗಾಯಿ ಸಹ ರೆಡಿಯಾಗಿತ್ತು ನೋಡಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದು ಅನ್ನಕ್ಕೆ ಚಪಾತಿಗೆ ಸಖತ್ತಾಗಿರುತ್ತೆ, ರೊಟ್ಟಿಗೂ ಸಹ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವತ್ತು ನಾನು ಚಪಾತಿ ಮಾಡಿದ್ದೆ, ಚಪಾತಿಗಂತೂ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ.
ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 10:30. ಇವಾಗ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾಯ್ತು, ಅವ್ರಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟು ಬಾಕ್ಸು ಸಹ ಕಟ್ಟಿದ್ದಾಯ್ತು. ಅವರು ಬಾಕ್ಸ್ ತೊಗೊಂಡೋಗೋದ್ರಿಂದ ಬಾಕ್ಸು ಸಹ ಕಟ್ಟಿದ್ದಾಯಿತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ದ, ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಬಿಟ್ಟು ಅವ್ರ ಆಫೀಸ್ಗೆ ಹೊರಟ್ರು. ನನ್ನ ಮಗ ಇವಾಗ ಎದ್ದೊಳೋದು ಲೇಟು, ಅವ್ನು ಎದ್ದೊಳೋದು ಇವಾಗ 9:30, ಮಲ್ಕೊಳ್ಳೋದು ಲೇಟು, ಎದ್ದೊಳೋದು ಲೇಟು. ಇವಾಗ ಸಮ್ಮರ್ ಹಾಲಿಡೇಸ್ ಇದೆಯಲ್ವ, ಇನ್ನೊಂದು 15 ಡೇಸ್ ಇದೆ ಅಷ್ಟೇ. ಸಮ್ಮರ್ ಹಾಲಿಡೇಸ್ ಆಲ್ಮೋಸ್ಟ್ ಮುಗಿತಾ ಬಂತು. ಇವಾಗ ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೀವಿ ಅಷ್ಟೇ. ಇನ್ನು ನೆಕ್ಸ್ಟ್ ವೀಕಿಂದ ಪ್ರಾಕ್ಟೀಸ್ ಮಾಡಿಸ್ಬೇಕು, ಸ್ವಲ್ಪ ಬೇಗ ಎದ್ದೇಳೋದು. ಆಮೇಲೆ ಅದೇ ಕೇಳ್ತಾರೆ, ಅದಕ್ಕೋಸ್ಕರ ನೆಕ್ಸ್ಟ್ ವೀಕಿಂದ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇನ್ನು ಮನೆ ಕೆಲಸ ಏನೂ ಆಗಿಲ್ಲ. ಇವಾಗ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಟ್ಟು ಸುಮ್ಮನೆ ಆಟ ಆಡೋಕ್ಕೆ ಅಂತ ಬಿಟ್ಟಿದ್ದೀನಿ. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಹಾಗೆ ಇನ್ನು ಮನೆ ಕೆಲಸ ಏನೂ ಆಗಿಲ್ಲ, ಪಾತ್ರೆ ತೊಳಿಬೇಕು, ಸಿಂಕಲ್ಲಿರೋವಂಥ ಪಾತ್ರೆ ಏನು ಜಾಸ್ತಿ ಇಲ್ಲ. ಬೆಳಗ್ಗೆಯಿಂದ ಏನೇನು ಯೂಸ್ ಮಾಡಿದ್ದೀವೋ ಅದು ಮಾತ್ರ ಅಷ್ಟಿದೆ ಪಾತ್ರೆಗಳು ಅಷ್ಟೇ. ನೈಟ್ ಎಲ್ಲ ತೊಳೆದಿಕ್ಕಿರೋದ್ರಿಂದ ಪಾತ್ರೆಗಳೇನು ಜಾಸ್ತಿ ಬಿಟ್ಟಿಲ್ಲ. ಅದು ಅಲ್ದಲೆ ನಮ್ಮ ಹೊಸ ಸ್ಟೌವಲ್ಲಿ ಫಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೆನ್ನೆ ಹೋಗ್ಬಿಟ್ಟು ನಮ್ಮದು ಹಳೆ ಸ್ಟವ್ ಬಂದುಬಿಟ್ಟು ರಿಪೇರಿಗೆ ಬಂದಿತ್ತು, ಹಾಗಾಗಿ ಹೊಸ ಸ್ಟವ್ನ ತೊಗೊಂಬಂದ್ವಿ. ಇದು ಸೇಮು 2 ಬರ್ನರೇ. ನಾನು 4 ಬರ್ನರ್ ನೋಡೋಣ ಅಂದ್ಬಿಟ್ಟು ನೋಡಿದೆ, ಬಟ್ ಅದು ಸ್ಪೇಸ್ ಸಾಕಾಗಲ್ಲ. ನಮ್ಮ ಮನೆ ಇರೋ ಶೆಲ್ಫಿಗೆ ಅದು ಸ್ಪೇಸ್ ಸಾಕಾಗಲ್ಲ, ಅದಕ್ಕೋಸ್ಕರ ಅದನ್ನು ತೊಗೊಂಡು ಬರಲಿಲ್ಲ. 2 ಬರ್ನಲ್ಲೇ ತೊಗೊಂಬಂದ್ವಿ. 3 ಬರ್ನರ್ಸ್ ಇಟ್ಕೋಬಾರ್ದು ಅಂತ ಹೇಳಿಬಿಟ್ಟು ಇವಾಗ ಬರೀ 2 ಬರ್ನರ್ಸ್ದೇ ತೊಗೊಂಬಂದ್ವಿ. ಅದರಲ್ಲಿ ನಿನ್ನೆ ತೊಗೊಂಬಂದ್ವಿ. ನೆನ್ನೆ ತೊಗೊಂಬಂದಾಗ ಆಲ್ಮೋಸ್ಟ್ 8 o'clock ಏನೋ ಆಗಿತ್ತು. ತೊಗೊಂಬಂದು ದೇವ್ರ ಪೂಜೆ ಮಾಡಿಬಿಟ್ಟು ಸಿಂಪಲ್ಲಾಗಿ ಹಾಲು ಉಕ್ಸಿದ್ವಿ ಅಷ್ಟೇ. ಫಸ್ಟ್ ಹಾಲು ಉಕ್ಸೋಣ ಅಂತ ಹೇಳ್ಬಿಟ್ಟು ಹಾಲು ಉಕ್ಸಿದ್ವಿ. ಇವತ್ತು ಬೆಳಗ್ಗೆನೇ ನಾನು ರೆಸಿಪಿನ ಮಾಡಿರೋದು. ನೆನ್ನೆ ನೈಟ್ ಅಡುಗೆನೂ ಸಹ ಮಾಡಿಲ್ಲ, ಯಾಕಂದರೆ ಅದು ಫಿಟ್ಟಿಂಗ್ ಎಲ್ಲ ಜಾಸ್ತಿ ಟೈಮ್ ಹಿಡಿದ್ಬಿಡ್ತು. ನಿನ್ನೆ ತೊಗೊಂಬರ್ತೀವಿ ಅಂತ ಐಡಿಯಾ ಇರಲಿಲ್ಲ, ಹಾಗಾಗಿ ನಾನು ಅಡುಗೆ ಏನೋ ಮಾಡ್ಕೊಳಕ್ಕೆ ಹೋಗಿರಲ್ಲ ಬಿಡ, ಸಂಜೆನೇ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದು ಫಿಟ್ಟಿಂಗ್ಗೆ ಸ್ವಲ್ಪ ಟೈಮ್ ಹಿಡಿದ್ಬಿಡ್ತು. ಆಮೇಲೆ ತಿರ್ಗಾ ಹೊರಗಡೆಯಿಂದ ತೊಗೊಂಬಂದು ತಿಂದಿದ್ದಾಯಿತು. ಇವತ್ತು ಬೆಳಗ್ಗೆನೇ ಫಸ್ಟ್ ರೆಸಿಪಿನೇ ಮಾಡಿರೋದು ಇದೇನೆ.
ಇದು ಸ್ವಲ್ಪ ಜೋರಾಗಿ ಉರಿತಿದೆ, ಪರವಾಗಿಲ್ಲ, ಚೆನ್ನಾಗಿದೆ ಸ್ಟೌವು. ಅದಕ್ಕೋಸ್ಕರ ತೊಗೊಂಡು ಬಂದ್ವಿ. ಅರ್ಧ ಹಳೇದಂತೂ ಫುಲ್ ನಾನು ಆಲ್ರೆಡಿ ವಿಡಿಯೋ ಸ್ಟಾರ್ಟ್ ವ್ಲಾಗ್ ಮಾಡೇನೆ ಆಲ್ಮೋಸ್ಟ್ 10 ಡೇಸ್ ಆಯಿತು. 10 ಡೇಸಿಂದನೂ ತೊಗೊಂಬರೋಣ ತೊಗೊಂಬರೋಣ ಅಂದ್ಕೊಂಡು ತೊಗೊಂಬರೋಕ್ಕೆ ಆಗಿರಲಿಲ್ಲ. ಏನಾದರೂ ಒಂದು ಪರ್ಸ್ನಲ್ ರೀಸನ್ಸು, ಇಲ್ಲ ಹಸ್ಬೆಂಡ್ ಆಫೀಸಿಂದ ಲೇಟಾಗಿ ಬರೋರು, ಇಲ್ಲ ಬೇರೆ ಕಾರಣಗಳು, ಅದರಿಂದ ಹೋಗಿ ತೊಗೊಂಬರೋಕ್ಕೆ ಆಗಿರಲಿಲ್ಲ. ಫೈನಲಿ ನಿನ್ನೆ ಹೋಗಿ ತೊಗೊಂಬಂದ್ವಿ. ಇವತ್ತು ಅದರಲ್ಲೇ ರೆಸಿಪಿನೂ ಸಹ ಮಾಡಿದ್ದಾಯಿತು. ಇವಾಗ ಫಸ್ಟು ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಬಿಟ್ಟು ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಮತ್ತು ನಾನು ಸಂಜೆಗೇನೆ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನನ್ನ ಮಗನ ಜೊತೆ ಆಟ ಆಡಿಕೊಂಡು ತಿರ್ಗಾ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸಂಜೆ ಬಂದಿದ್ದ ತಕ್ಷಣ ನನ್ನ ಮಗ ಅಪ್ಪ ಪಿಜ್ಜಾ ಬೇಕು ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಪಿಜ್ಜಾ ತಿನ್ಕೊಂಬರೋಣ, ಅಲ್ಲೇ ಒಂದು ಪಿಜ್ಜಾ ಹಟ್ಟಿದೆ ನಮ್ಮ ಮನೆ ಹತ್ರನೇ ನಿಯರ್ ಬೈ, ಅಲ್ಲೇ ಹೋಗಿ ತಿನ್ಕೊಂಬರೋಣ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ನಾವು ಆರ್ಡ್ರ್ ಮಾಡೋದೇ ಒಂದು ಪಿಜ್ಜಾ ಅಷ್ಟೇ. ನಮ್ಮ ಮನೇಲಿ ಏನು ಜಾಸ್ತಿ ಇಷ್ಟ ಆಗಲ್ಲ, ನನ್ನ ಮಗ ಅಪರೂಪಕ್ಕೆ ಕೇಳ್ದ ಅಂದ್ಬಿಟ್ಟು ಪಿಜ್ಜಾ ಹಟ್ಗೆ ಹೋದ್ವಿ ಅಷ್ಟೇ, ನಮ್ಮ ಮನೆ ಹತ್ರ ನಿಯರ್ ಬೈ ಇರೋದಕ್ಕೆ ಹೋಗಿ ಇವಾಗ ಒಂದೇ ಒಂದು ಪಿಜ್ಜಾ ಆರ್ಡ್ರ್ ಮಾಡಿದ್ವಿ, ಮೀಡಿಯಮ್ ಸೈಜ್ದು. ಅದನ್ನು ಪಿಜ್ಜಾ ತಿನ್ಕೊಂಡು ಇವಾಗ ಮನೆಗೆ ಬಂದ್ವಿ. ಮನೆಗೆ ಪಿಜ್ಜಾ ತಿನ್ಕೊಂಡು ಬಂದಿದ್ವಲ್ಲ, ಲೈಟಾಗಿ ಏನಾದರೂ ಇದ್ದರೆ ಸಾಕು ಅಂತ ಹೇಳಿದ್ರು ಹಸ್ಬೆಂಡು. ಅದಕ್ಕೋಸ್ಕರ ಇವಾಗ ಸಿಂಪಲ್ಲಾಗಿ ಎಗ್ಗು ಮತ್ತು ಸ್ವಲ್ಪ ತರಕಾರಿನ ಹಾಕ್ಬಿಟ್ಟು ಎಗ್ ಪಲಾವ್ ಥರ ಮಾಡೋಣ, ಎಗ್ ತರಕಾರಿ ಪಲಾವ್ ಥರ ಸಖತ್ತಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ಇವಾಗ ಸಿಂಪಲ್ಲಾಗಿ ಮಾಡ್ತಿದ್ದೀನಿ. ನಾನೇನಾದರೂ ಟೈಮ್ ಆಗೋಗಿದೆ ಏನಪ್ಪ ಮಾಡೋದು ಅಂದರೆ ನಾನು ಇದೇ ರೀತಿ ಸಿಂಪಲ್ ರೆಸಿಪೀಸ್ಗೆ ಹೋಗೋದು, ತುಂಬ ಟೈಮ್ ತೊಗೊಂಡೆಲ್ಲ ಮಾಡೋಕ್ಕೋಗಲ್ಲ. ನನಗೆ ಕಿಚನಲ್ಲಿ ಆದಷ್ಟು ಕಡಿಮೆ ಟೈಮ್ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ನಾನು ಈ ರೀತಿ ಸಿಂಪಲ್ಲಾಗಿ ಎಗ್ಗು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲಾವ್ನ ಮಾಡಿಕೊಂಡೆ. ಇವಾಗ ಆಲ್ಮೋಸ್ಟ್ ರೆಡಿ ಆಯಿತು. ಒಂದು ವಿಷಲ್ ಬಂತು ಅಂದರೆ ಎಗ್ ಪಲಾವ್ ರೆಡಿ ಆಗಿಬಿಡುತ್ತೆ. ಇವಾಗ ಎಗ್ ಪಲಾವ್ ಆಗಿದ್ದಾಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ಗೆ ಹಾಕ್ಕೊಂಡಿದ್ದೀವಿ. ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ಆ್ಯಸ್ ಯೂಶುವಲ್ ಇದ್ದೇ ಇರುತ್ತೆ.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ಸಿಂಪಲ್ಲಾಗಿ ಎಗ್ ಬಿರಿಯಾನಿನ ಮಾಡಿದ್ದೆ. ಯಾಕಂದರೆ ಪಿಜ್ಜಾ ತಿನ್ಕೊಂಬಂದ್ವಲ್ಲ, ಲೈಟಾಗಿ ಏನೋ ಇಷ್ಟಿಷ್ಟಿದ್ರೆ ಸಾಕಾಗಿತ್ತು. ಅದಕ್ಕೋಸ್ಕರ ಲೈಟಾಗಿ ಎಗ್ ಬಿರಿಯಾನಿನ ಮಾಡಿದ್ದೆ. ಊಟ ಎಲ್ಲ ಆಯಿತು. ಇನ್ನು ಪಾತ್ರೆಗಳು ತೊಳಿಬೇಕು, ಪಾತ್ರೆ ತೊಳಿಬೇಕು. ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ. ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೇಲೂ ಮಾವಿನ ಹಣ್ಣು ಇದ್ದೇ ಇರುತ್ತೆ, ಸೀಸ್ನಲ್ ಫ್ರೂಟ್ ಅಲ್ವಾ, ಹಾಗಾಗಿ ಅಪರೂಪಕ್ಕೆ ಸಿಗೋದು. ಇವಾಗ ಸಿಗೋ ಅಷ್ಟು ಮಾವಿನ ಹಣ್ಣು ಇವಾಗ ಸಿಗುತ್ತಲ್ಲ ಆ ಟೇಸ್ಟು ರೆಗ್ಯುಲರಾಗಿ ಸಿಗುತ್ತಲ್ಲ ಆ ಮಾವಿನ ಹಣ್ಣಿರಲ್ಲಿರಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ಹಾಗೆ ನಮ್ಮ ಮನೇಲೂ ಸಹ ಮಾವಿನ ಹಣ್ಣು ಇದ್ದೇ ಇದೆ, ಎಲ್ಲರ ಮನೇಲಿ ಇದೆ ಅಂದಮೇಲೆ ನಮ್ಮ ಮನೇಲಿ ಇದೆ ಅಲ್ವಾ. ಹಾಗಾಗಿ ಎಗ್ ಬಿರಿಯಾನಿ ಜೊತೆ ಮಾವಿನ ಹಣ್ಣು ಸಕ್ಕತ್ತಾಗಿತ್ತು. ಮಾವಿನ ಹಣ್ಣಂತೂ ತುಂಬ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಇವತ್ತಿನ ಊಟ ಮುಗೀತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.